ಒಂದಷ್ಟು ವಿಚಾರ ಇವತ್ತು ಡಿಸ್ಕಸ್ ಮಾಡೋಣ. Look here, this stadium. ಇಲ್ಲೂ ಸರಿಯಾಗಿ ಜನ ಸೇರಿದ್ದೀರಾ ಬೆಳಗ್ಗೆನೂ ಈಗಲೂ. ಈ ಸ್ಟೇಡಿಯಂ ನೋಡ್ತಾ ಇದ್ದೀರಾ, ಏನು ರೀಕಾಲ್ ಆಗ್ತಾ ಇದೆ ನಿಮಗೆ, ಏನು ರಿಮೈಂಡ್ ಆಗ್ತಾ ಇದೆ? ಯಾವುದಾದ್ರೂ ಒಂದು ಇವೆಂಟ್, ವರ್ಲ್ಡ್ ಕಪ್ ಎಲ್ಲಿ ನಡೆದಿದ್ದು? ಫೈನಲ್, ವರ್ಲ್ಡ್ ಕಪ್ ಫೈನಲ್ ಯಾವೂರು? ಅಹಮದಾಬಾದ್, ನರೇಂದ್ರ ಮೋದಿ ಸ್ಟೇಡಿಯಂ, ಅಹಮದಾಬಾದ್. 1,30,000 ಜನ ಇಂಡಿಯನ್ಸ್ ಕೂತಿದಾರಲ್ಲ, ಅದಕ್ಕೆ ಅದು ಫುಲ್ ನೀಲಿ ಪ್ರವಾಹ, ಬ್ಲೂ ಓಷನ್ ಇದೆ ಅದು. ಒಂದು 2,000 ಜನ ಆಸ್ಟ್ರೇಲಿಯನ್ ಟೀಮ್ನವರು ಬಂದಿದ್ರು. ನೋಡ್ರಿ, ಎರಡು ಟೀಮ್ ಫೈನಲ್ಲಿಗೆ ಬಂದಿದೆ, ಎರಡು ಟೀಮ್ ಫೈನಲ್ಲಿಗೆ ಬಂದಿದೆ, ಇಂಡಿಯಾ ವರ್ಸಸ್ ಆಸ್ಟ್ರೇಲಿಯಾ. ಆ ಇಡೀ ಒಂದು 30-40 ದಿನದ ಮ್ಯಾಚ್ ನೋಡಿರ್ತೀರ ನೀವು. ಯಾರು ನಿಜವಾಗ್ಲೂ ಫಿಟ್ ಅಂಡ್ ಫೈನ್ ಟೀಮ್ ಆಗಿತ್ತು? India strong. ಯಾರು ಗೆಲ್ಬೇಕಿತ್ತು? ಇಂಡಿಯಾನೇ ಗೆಲ್ಬೇಕಿತ್ತು. ನಿಮಗೆ ಗೊತ್ತು which is the strong team ಅಂತ ಅಂದರೆ this is India. India is a strong team, but who become the champion? ನೀವೇ ಎರಡು ಉತ್ತರ ಕೊಡ್ತಾ ಇದ್ದೀರಾ. ಸ್ಟ್ರಾಂಗ್ ಯಾರು ಅಂದರೆ ಇಂಡಿಯಾ ಅಂತ ಇದ್ದೀರಾ, ಗೆದ್ದೋರು ಯಾರು ಅಂದರೆ ಆಸ್ಟ್ರೇಲಿಯಾ. ಸೇಮ್ ಸ್ಟೋರಿ ಏನು ಅಂತ ಅಂದರೆ, ನನಗೂ ಗೊತ್ತು, ನಾನು ಪೊಲೀಸ್ ಆದಾಗ, ನಾನು ಟೀಚರ್ ಆದಾಗ, ನಾನು KES HM exam pass ಮಾಡಿಕೊಂಡು ಪೋಸ್ಟ್ ಆದಾಗ, PU lecturer ಆದಾಗ, FDA pass ಮಾಡಿದಾಗ, SDA pass ಮಾಡಿದಾಗ, RSI pass ಮಾಡಿದಾಗ, ಇತ್ತೀಚೆಗೆ ಅಸಿಸ್ಟೆಂಟ್ ಪ್ರೊಫೆಸರ್ ಎಕ್ಸಾಮ್ ಪಾಸ್ ಮಾಡಿದಾಗ, ಸುಮಾರು ಒಂದು 10-15 ಎಕ್ಸಾಮ್ ಪಾಸ್ ಮಾಡಿದ್ದೀನಿ. ಆ ಎಲ್ಲ ಟೈಮಲ್ಲೂ ನನಗಾದ ಫೀಲಿಂಗ್ ಇದೆ, ನನಗಿಂತ ಫಿಟ್, ನನಗಿಂತ ಬ್ರಿಲಿಯಂಟ್, ನನಗಿಂತ ಸ್ಟ್ರಾಂಗ್ ಅವನು ಹೊರಗುಳ್ಕೊಂಡಿದ್ದಾನೆ, ಅವನಿಗಿಂತ ವೀಕ್, ಅವನಿಗಿಂತ ದಡ್ಡ, ಅವನಷ್ಟು ಓದಿಲ್ದೇ ಇರೋನು ಒಳಗೆ ಬಂದಿದ್ದೀನಿ. ನಿಮ್ಮ ತಲೆಯಲ್ಲಿ ಒಂದು ಫೀಲ್ ಇರಲಿ, ಸಿಕ್ಕಾಪಟ್ಟೆ ಓದ್ಬಿಟ್ರೆ, ಸಿಕ್ಕಾಪಟ್ಟೆ ಪ್ರಯತ್ನ ಮಾಡಿಬಿಟ್ರೆ, ಸಿಕ್ಕಾಪಟ್ಟೆ ಸ್ಟ್ರಾಂಗ್ ಇದ್ದ ಕೂಡಲೇ ಚಾಂಪಿಯನ್ ಆಗಲ್ಲ. ಇಲ್ಲೇ ನೋಡ್ತಾ ಇದ್ದೀರಾ, who is the best team ಅಂದರೆ ಯಾರು ಹೇಳ್ತಾ ಇದ್ದೀರಾ? India. Who is the champion ಅಂತ ಅಂದರೆ ಆಸ್ಟ್ರೇಲಿಯಾ. ನನ್ಗೆ ಗೊತ್ತದು. ನಾನು ಪ್ರೊಫೆಸರ್ ಆದಾಗ 1,000 ಜನ PhD ಮಾಡ್ದಂಥವ್ರು ಹೊರಗೆ ಉಳ್ಕೊಂಡಿದ್ದಾರೆ. ನಾನು PhD ಇಲ್ಲ, I am not doctor Manjunath. ನಾನು ಅವ್ರನ್ನ ಬೀಟ್ ಮಾಡ್ಕೊಂಡು ಒಳಗೆ ಬಂದಿದ್ದೀನಿ. ನಂಗೆ ಗೊತ್ತು ನಾನು ಬೆಸ್ಟ್ ಅಲ್ಲ, ಬಟ್ ಆ ಚಾಂಪಿಯನ್ ಆಗೋದಕ್ಕೆ ಬೆಸ್ಟ್ ಅಷ್ಟೇ ಸಾಕಾಗಲ್ಲ, ಏನು ಬೇಕು ಅಂದರೆ there is a mind set. ಈ ಫೋಟೋ ನೋಡಿದ್ರೆ ಏನಾದ್ರು ನೆನಪಾಗತ್ತಾ? ಇದು ಫಸ್ಟ್ ವರ್ಲ್ಡ್ ಕಪ್ನ ಕತೆ. Indian team, West Indies team ಇದೆ. ಆ ಕ್ರಿಕೆಟ್ ಮ್ಯಾಚ್ 83ನಲ್ಲಿ ನಡೆದಿತ್ತು. ಅಲ್ಲಿ ಯಾರು ಬೆಸ್ಟ್ ಟೀಮ್ ಅಂದರೆ ನಿಮಗೆ ಗೊತ್ತಿಲ್ಲದೆ ಇದ್ರೆ ನಾನೇ ಹೇಳ್ಬಿಡ್ತೀನಿ, West Indies is the best team. ಅವ್ರನ್ನ ಬೀಟ್ ಮಾಡೋಕ್ಕೆ ಯಾರ ಕೈಲೂ ಆಗಲ್ಲ ಅಂತ ಇಡೀ ಜಗತ್ತು ನಂಬ್ಕೊಂಡಿತ್ತು. ಬಟ್ ಯಾರು ಚಾಂಪಿಯನ್ ಆದರು ಅಂದರೆ ಇಂಡಿಯಾ ಬಿಕಮ್ ಚಾಂಪಿಯನ್.
ನೀವು ಬೆಸ್ಟ್ ಇದ್ಕೊಳ್ಳೆ ಚಾಂಪಿಯನ್ ಆಗಲ್ಲ ಅನ್ನೋಕ್ಕೆ 2 ಸಾಕ್ಷಿ ಕೊಡ್ತೀನಿ, ಇನ್ನು 1000 ಸಾಕ್ಷಿ ಕೊಡ್ತೀನಿ ಬೇಕಾರೆ. ಇದು ನಿಮ್ಮ ತಲೆಯಲ್ಲಿರಲಿ. ಚಾಂಪಿಯನ್ ಆಗೋದಕ್ಕೆ ಒಂದು ಮೈಂಡ್ ಸೆಟ್ ಬೇಕಾಗತ್ತೆ. ಮೈಂಡ್ ಸೆಟ್ ಈಗ ಏನು Rahul sir, Nikhil madam and Sahitya madam ಎಲ್ಲ ಮೇಡಮ್ ನೋಡಿದ್ರಿ, ನಿಖಿಲ್ ಸರ್, ಸಾಹಿತ್ಯ ಮೇಡಮ್, ನಾನು ಎಲ್ಲ ನೋಡಿದಾಗ ಅಲ್ಲಿ ಆ ಚಾಂಪಿಯನ್ ಆಗೋ ಯಾವ ಕ್ವಾಲಿಟಿ ವಿಶೇಷವಾಗಿಲ್ಲ, ಬಟ್ ಒಂದು ಮೈಂಡ್ ಸೆಟ್ ಇದೆ, ಅದು ಯಾವುದು ಹುಡ್ಕೊಂಡು ಹೋಗೋಣ. ಲೆಸನ್ ನಂಬರ್ 2, ಪಾಠ 2, ವರ್ಲ್ಡ್ ಕಪ್ಪಿಂದನೇ ಕಲಿಯೋದು. ಮತ್ತೆ ಕ್ರೌಡ್ ನೋಡ್ರಿ, 1,30,000 ಜನ ಒಂದ್ ಕಡೆ, 1,000 ಜನ ಇನ್ನೊಂದು ಕಡೆ. ಸಪೋರ್ಟ್ ಯಾರಿಗೆ ಜಾಸ್ತಿ ಇದೆ? ಇಂಡಿಯಾ. ಓಕೆ, ಟಿವಿಯಲ್ಲಿ ನ್ಯೂಸ್ ಬರುತ್ತೆ, 51 ಕೋಟಿ ಜನ ಟಿವಿಯಲ್ಲಿ ನೋಡಿದಾರಂತೆ. ಹಾಟ್ ಸ್ಟಾರು ಅದು ಇದು ಜಿಯೋದಲ್ಲಿ ನೋಡಿದವರು ಒಂದು 30 ಕೋಟಿ ಜನ, 80 ಕೋಟಿ ಜನ, 800 ಕೋಟಿ ಜಗತ್ನಲ್ಲಿದ್ದಾರೆ, 80 ಕೋಟಿ ಜನ ಮ್ಯಾಚ್ ನೋಡ್ತಾ ಇದ್ದಾರೆ. 80 ಕೋಟಿ ಜನರಲ್ಲಿ 78 ಕೋಟಿ ಜನ, 75 ಕೋಟಿ ಇರ್ಬೋದು, ಯಾರು ಗೆಲ್ಲಬೇಕು ಅಂತ ಆಸೆ ಪಡ್ತಾ ಇದ್ರು ಅಂದ್ರೆ ಇಂಡಿಯಾ ಗೆಲ್ಲಬೇಕು ಅಂತ. Because India strong ಇದೆ, ಗೆಲ್ಲಬೇಕು ಅಂತ. ಆದ್ರೆ ಗೆದ್ದವ್ರು ಯಾರು? ಆಸ್ಟ್ರೇಲಿಯಾ. ಇಲ್ಲಿ ಏನು ಪಾಠ ಕಲಿಬೇಕು ಅಂದ್ರೆ 50 ಕ್ರೋರ್ ಪೀಪಲ್ ಪ್ರೇಯರ್ ಮಾಡಿದ್ರು, ಪ್ರಾರ್ಥನೆ ಮಾಡಿದ್ರು, ಗೆಲ್ಲಿಲ್ಲ. 11 ಜನರ ಮೈಂಡ್ ಸೆಟ್ ಹೊಡೆತ ಕೊಡುತ್ತೆ. ಆ 11 ಜನ ವೀಕ್ ಆದ್ರು. 50 ಕೋಟಿ ಜನ ಪ್ರೇಯರ್ ಮಾಡ್ತಾ ಇದ್ದಾರೆ. ನಿಮಗೂ ಅಷ್ಟೇ, ಈ ಲೆಸನ್ ಇಂದ ಕಲಿಬೇಕಾಗಿರೋದಿಷ್ಟೇ, ಇಡೀ ಜಗತ್ತು, the whole world, whole world. ಏನ್ ಹೆಸರು ಮೇಡಮ್? ಹೆಸರು? ಹಾ, ಚಂದ್ರಿಕಾ. ಇಲ್ಲಿ ಕೂತಿರೋರು ಎಲ್ಲರೂ ಫಸ್ಟ್ ಡೆಸ್ಕ್, ಫಸ್ಟ್ ರೋನಲ್ಲಿ, ಫಸ್ಟ್ ಸೀಟಲ್ಲಿ ಕೂತಿದ್ದಾರೆ ಚಂದ್ರಿಕಾ. ಮುಂದಿನ ವರ್ಷ ಅವ್ರು KAS ಅಧಿಕಾರಿ ಆಗೇ ಆಗ್ತಾರೆ ಅಂತ ನೀವಿಷ್ಟು ಜನ ಅಂದ್ಕೊಂಡು, ಇಡೀ ರಾಯಚೂರಿನವ್ರು ಅನ್ಕೊಂಡು, ಇಡೀ ಕರ್ನಾಟಕದವ್ರು ಅನ್ಕೊಂಡು, ಇವ್ರು ಬೇಕಾದ್ರೆ ಫೋಟೋ ಝೂಮ್ ಮಾಡಿ ಕರ್ನಾಟಕಕ್ಕೆ ತೋರಿಸ್ಬಿಡ್ತೀವಿ ಯೂಟ್ಯೂಬಲ್ಲಿ ಹಾಕಿ ನಾವು ಅಂದುಕೊಂಡರು, ಆ ಚಂದ್ರಿಕಾ ತನ್ನನ್ನು ತಾನು ಬಿಲೀವ್ ಮಾಡಲಿಲ್ಲ ಅಂದ್ರೆ, ನಾನು KAS ಮಾಡ್ತೀನಾ ಅನ್ಕೊಂಡ್ಬಿಟ್ರೆ ಆಗ್ತಾರ? ಆಗಲ್ವಾ? ಆಗಲ್ಲ. ಇಡೀ ಜಗತ್ತು ನಿಮ್ಮನ್ನು ನಂಬ್ಕೊಂಡಾಗ ನೀವು ನಿಮ್ಮನ್ನು ನಂಬ್ಕೊಂಡಿಲ್ಲ ಅಂದ್ರೆ ಫಿಲಮ್ ಫ್ಲಾಪ್. ಆಪೋಸಿಟ್, ಇಡೀ ವರ್ಲ್ಡ್ ನಿಮ್ಮನ್ನು ನಂಬ್ಕೊಂಡೇ ಇದ್ದಾಗ ನೀವು ನಿಮ್ಮನ್ನು ನಂಬ್ಕೊಂಡ್ರಿ ಅಂತ ಅಂದ್ರೆ ಫಿಲಮ್ ಸಕ್ಸಸ್. ಇಡೀ ಜಗತ್ ಸಪೋರ್ಟ್ ಮಾಡ್ಬೇಕಾದ್ರೆ ಮೈಕ್ ಹಿಡಿತಾರೆ ಆಸ್ಟ್ರೇಲಿಯಾ ಟೀಮ್ ಕ್ಯಾಪ್ಟನ್ಗೆ, ಏನ್ ನಿಮ್ಮ ಒಪಿನಿಯನ್ ಅಂತ. ನಾನು ಮ್ಯಾಚ್ ಗೆಲ್ತೀನೋ ಬಿಡ್ತೀನೋ ಗೊತ್ತಿಲ್ಲ, 1,30,000 ಜನ ಇಂಡಿಯಾ ಇಂಡಿಯಾ ಅಂತ ಕೂಗ್ತಿರ್ತಾರೆ, ಗೆಲ್ತೀನೋ ಬಿಡ್ತೀನೋ ಗೊತ್ತಿಲ್ಲ, ಅಷ್ಟು ಜನನು ಸೈಲೆಂಟಾಗಿ ಕೂರಿಸ್ತೀನಿ ಅಂತ ಹೇಳ್ತಾರೆ ಅವ್ರು ಹಿಂದಿನ ದಿನ. What happen match day?
ಸೈಲೆಂಟಾಗಿ ಅಲ್ಲಷ್ಟೇ ಅಲ್ಲ, ಇಡೀ ಇಂಡಿಯಾನೇ ಸೈಲೆಂಟು. ಏನ್ ದಿನ ಕಾಲೇಜಿಗೆ ಬಂದ್ರು ಮ್ಯಾಚ್ ಸುದ್ದಿನೇ, ಆಫೀಸಿಗೆ ಬಂದ್ರು ಮ್ಯಾಚ್ ಸುದ್ದಿನೇ, ಬಸ್ಸಲ್ಲೂ ಮ್ಯಾಚು, ಎಲ್ಲಿ ನೋಡಿದ್ರು match. Next day final, next day ಯಾರ ಮೊಬೈಲಲ್ಲೂ ಕ್ರಿಕೆಟ್ ಇಲ್ಲ, ಫ್ರೆಂಡ್ಸ್ಗಳ ಜೊತೆ ಕ್ರಿಕೆಟ್ ಸುದ್ದಿ ಇಲ್ಲ. ಅವತ್ತು ಒಂದೇ ದಿನ ಅಲ್ಲ, ಇಡೀ 1 ವೀಕ್ ಇಂಡಿಯಾ ಸೈಲೆಂಟ್, ಗಪ್ಚುಪ್. Because ಆ 11 ಜನ ನಂಬ್ಕೊಂಡಿದ್ರು ನಾವು ಗೆಲ್ತೀವಿ ಅಂತ. That is the mind set.